ಇಂದು ಮೇ 4ನೇ ತಾರೀಕು. ಟುಡೇ is ours. ಈ ಪುಸ್ತಕದಲ್ಲಿರುವಂಥ ಈ ಸುಂದರ ಬರಹವನ್ನು ಓದಲಿಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಅದರ ಶಿರೋನಾಮೆ "It is encouragement that counts." It is encouragement that is counts, that counts. When the American novelist Nathaniel Hawthorne lost his job at the customs house where he had been working, his wife Sophia surprised him by observing with a smile, <laughs> "Now you can write your book. And what shall we live on meanwhile?" Hawthorne asked bitterly. For answer, Sophia opened a drawer and took out a board of cash which she had been saving in secret. "I have always known that you were a man of genius," she explained. "I knew that some day you would write an immortal masterpiece. So, every week, out of the money you gave me for housekeeping, I have saved something. And here is enough to last us one whole year." In that year, you may be interested to know, Hawthorne wrote his greatest masterpiece, The Scarlet Letter. <laughs> ಕೆಳಗಡೆ ಒಂದು ಅಂಡ್ರ ಬರಹ: "Mutual trust, reciprocal openness of heart, mutual happiness in making your thoughts, your aspirations, your joys and sorrows common to each other are a necessary condition, an element, or rather an essential element of your happiness. Pius 12." <laughs> Wonderful ಅಲ್ಲ? ಒಂದು ಅತ್ಯುತ್ತಮ ಉದಾಹರಣೆಯನ್ನು ಕೊಡ್ತಾರೆ, ಆಗಿ ಹೋದಂಥ ಉದಾಹರಣೆ. It is encouragement that counts. ಪರಸ್ಪರ ಪ್ರೋತ್ಸಾಹದ ಪರಿಗಣನೆಯೇ ಮುಖ್ಯ.
ಪರಸ್ಪರ ಪ್ರೋತ್ಸಾಹದ ಪರಿಗಣನೆಯೇ ಮುಖ್ಯ. ಆ ಒಂದು ಸುಂದರವಾದಂಥ ದಂಪತಿಗಳು, ನಂತರ ಪ್ರಸಿದ್ಧನಾದಂಥ ಅಮೇರಿಕಾದ ಒಬ್ಬ ಕಾದಂಬರಿಕಾರ ನ್ಯಾಥನಿಯಲ್ ಹಾಥಾರ್ನೆ, ಆತ ಮೊದಲು ಕಸ್ಟಮ್ಸ್ ಹೌಸ್ನಲ್ಲಿ ನೌಕರಿ ಮಾಡ್ತಾ ಇದ್ದ. ಆದರೆ ಅವ್ರನ್ನ ಒಮ್ಮೆಗೆ ನೌಕರಿಯಿಂದ ತೆಗೆದು ಬಿಡ್ತಾರೆ. ಮನೆಗೆ ಬರ್ತಾನೆ, ನಾನೇನು ಮಾಡೋದು ಈಗ, ನನ್ನ ನೌಕರಿಯಿಂದ ತೆಗೆದುಬಿಟ್ಟಲ್ಲ ಅಂತ ಹೇಳ್ತಾನೆ ಹೆಂಡತಿಗೆ. ಆವಾಗ ಹೆಂಡತಿ ನಗ್ತಾಳ, ಹೌದಾ, ವೆರಿ ಹೋ ಮಸ್ತಾತು ಅಂತಾಳೆ. ಏನು ಮಸ್ತಾತು, ನಾವು ಹೆಂಗೆ ಬದುಕಬೇಕೀಗ, ನನ್ನ ನೌಕರಿ ಹೋತು, ಹೆಂಗೆ ಬದುಕಬೇಕೀಗ ಅಂತ. ಆಕೆ ಗಂಡನ ಕರ್ಕೊಂಡು ಆ ಟೇಬಲ್ ಹತ್ರ ಹೋಗಿ ಆ ಡ್ರಾ ತೆಗಿತಾಳೆ. ಡ್ರಾದಾಗ ನೋಟಿನ ಕಂಟುಗಳಿಟ್ಟಿರ್ತಾಳೆ. ಆ ನೋಟಿನ ಕಂಟುಗಳನ್ನು ಹಿಡಿದು ತೋರಿಸ್ತಾಳೆ ಅವಂಗ, ನೋಡು, ನೀ ಕಾಳಜಿ ಮಾಡಬೇಡ, ನಾನು ಇವು ರಹಸ್ಯವಾಗಿ ಹಣವನ್ನು ನೀನು ವಾರ ನನಗೆ ಹಣ ಕೊಡ್ತಿದ್ದಿ, ಎದ್ರ ಸಲುವಾಗಿ? ಮನೆಗೆ ಅಂತ ತಿಳ್ಕೊಂಡು ಮನೆಯನ್ನು ಸಾಮಾನ ಸಟ್ಟು ತರಲಿಕ್ಕೆ, ತಿನ್ನಲಿಕ್ಕೆ, ಉಣ್ಲಿಕ್ಕೆ ಹಣ ಕೊಡ್ತಿದ್ದೆಲ್ಲ, ಆ ಹಣದೊಳಗೆ ನಾನು ಕೆಲವು ಹಣ ಸ್ವಲ್ಪ ಹಣ ಉಳಿಸ್ತಾ ಇದ್ದೆ. ಇದು ನೋಡು, ಅಷ್ಟು ಹಣ ಇದೆ, ಇದು ನೋಡಿ ಎಷ್ಟದ ಗೊತ್ತಾ ನಿನಗೆ, ಇದು ಇಡೀ ಒಂದು ವರ್ಷಕ್ಕೆ ನಮಗೆ ಸಾಲ್ತದ. ನೀನು ಭಾಳ ದೊಡ್ಡ ಮೇಧಾವಿ ಇದ್ದಿ, ಅದಕ್ಕೆ ದಯವಿಟ್ಟು you start writing ಅಂತ ಹೇಳ್ತಾನೆ. ನಂಗೆ ಗೊತ್ತದ, ನೀ ಏನಾದರೂ ಒಂದು ಅದ್ಭುತವಾದ ಗ್ರಂಥವನ್ನು, ಅತ್ಯುತ್ತಮವಾದ ಗ್ರಂಥವನ್ನು, ಕಾದಂಬರಿಯನ್ನು ಬರಿತಿ, ಬರಿ, ಸ್ಟಾರ್ಟ್ ಮಾಡು ಅಂತ ಹೇಳ್ತಾಳೆ. ಆವಾಗ ಅವ್ನಿಗೆ ಎಷ್ಟು ಸಂತೋಷ ಆಗ್ತದಂದ್ರೆ ಭಾಳ ಸಂತೋಷ ಆಗ್ತದೆ. ಮುಂದೆ ಒಂದೇ ವರ್ಷದಲ್ಲಿ ಆತ ಆ ಕಾದಂಬರಿಯನ್ನು ಬರಿತಾನ, ಅದು ಪ್ರಕಟ ಆಗ್ತದೆ. ಅದು ಮುಂದಿನ ಕಥೆ. ಆ ಕಾದಂಬರಿಯ ಆ ಅದ್ಭುತವಾದಂಥ ಶ್ರೇಷ್ಠವಾದಂಥ ಅಮೇರಿಕನ್ ಲೈಫ್ ಸ್ಟೈಲ್ಗೆ ಹೊಂದುವಂಥ ಕಾದಂಬರಿ ಇದೆ ಇಲ್ಲ, ಅದರ ಹೆಸರು the Scarlet Letter. Scarlet Letter ಅನ್ನುವಂಥ ಅದ್ಭುತವಾದ ಕಾದಂಬರಿಯನ್ನು ಆತ ಬರಿತಾನ. ಅಂದರೆ ಯಾವ ರೀತಿ ಒಬ್ಬರಿಗೊಬ್ಬರು ಹೊಂದಾಣಿಕೆಯಿಂದ ಬದುಕಿದರು ಅನ್ನುವಂಥ ಅಪೂರ್ವ ಜ್ವಲಂತ ಚಿತ್ರಣವನ್ನು ಇಲ್ಲಿ ಕೊಡ್ತಾರೆ. ಅದೇ ಭಾವವನ್ನು ವ್ಯಕ್ತಪಡಿಸ್ತಾನೆ ಪಾಯಸ್ 12 ಅನ್ನುವಂಥ ಒಬ್ಬ ಮಹನೀಯ. ಏನು ಹೇಳ್ತಾನಂದ್ರೆ, ಪರಸ್ಪರರಲ್ಲಿ ವಿಶ್ವಾಸವಿರಬೇಕು, ಹೃದಯವನ್ನು ಪರಸ್ಪರರು ಅನ್ಯೋನ್ಯವಾಗಿ ತೆರೆದಿಡಬೇಕು, ಮುಚ್ಚಿಡಕೂಡದು.
ಸಂತೋಷ ಸಂತೋಷ ಇದು ಕೇವಲ ಒಬ್ಬರದಾಗಿರಬಾರ್ದು, ಪರಸ್ಪರರು ಸಂತೋಷ ಪಡಬಹುದು. ಎಲ್ರೋಗ ನಿಮ್ಮ ವಿಚಾರಗಳಲ್ಲಿಯೇ ಆಗಲಿ, ನಿಮ್ಮ ಆಸೆ ಆಕಾಂಕ್ಷೆಗಳಲ್ಲಿಯೇ ಆಗಲಿ, ನಿಮ್ಮ ದುಃಖ ದುಮ್ಮಾನಗಳಲ್ಲಿ ಸಂತೋಷಗಳಲ್ಲಿ ಆಗಲಿ, ನೀವು ಪರಸ್ಪರರು ಒಂದಾಗಿ ಇರಬೇಕು. ಇದು ಅವಶ್ಯವಾದಂಥ ಒಂದು ಸ್ಥಿತಿ. ಅವಶ್ಯ ಅಷ್ಟೇ ಅಲ್ಲ, ಇದು ಅತ್ಯಂತ ಅವಶ್ಯವಾದಂಥ ಸ್ಥಿತಿ ನಿಮ್ಮ ಸಂತೋಷಕ್ಕಾಗಿ ಅಂತ ಬರೆದಿಟ್ಟಿದ್ದಾನೆ ಪಾಯಸ್. ಅಂದರೆ ಪರಸ್ಪರ ಪ್ರೋತ್ಸಾಹದ ಒಂದು ಪರಿಗಣನೆ ಎಲ್ಲ ರೀತಿಯಿಂದ, ಎಲ್ಲ ರೀತಿಯಿಂದ. ಯಾವ ರೀತಿ ಒಂದು ಜ್ವಲಂತ ಅದಲ್ಲ, ತನ್ನ ಗಂಡ ಒಬ್ಬ ಅದ್ಭುತ ಕಾದಂಬರಿಕಾರ, ಬರೀಬಲ್ಲ, ಆದರೆ ಯಾಕೋ ಇಷ್ಟು ದಿವಸ ಬರೆದಿಲ್ಲ, ಈಗ ನಾ ಬರೆಸ್ತೇನೆ ಅವನ ಕಡಿದ ಅಂಥೇಳಿ ಒಂದು ಅದ್ಭುತವಾದ ಪ್ರೋತ್ಸಾಹವನ್ನು ಆ ತಾಯಿ ಸೋಫಿಯಾ ಕೊಡ್ತಾಳೆ. ತನ್ನ ನೆಥನಿಲ್ ಹಾಥೋರ್ನೆಗೆ ಕೊಟ್ಟು ಅವನ ಕಡೆದ ಬರೆಸ್ತಾಳೆ. ಅದು ಅಮೇರಿಕನ್ ಜೀವನದ ಶೈಲಿಯ ಅದ್ಭುತವಾದ ಒಂದು ರೊಮ್ಯಾಂಟಿಕ್ ಮತ್ತು ಐತಿಹಾಸಿಕವಾಗಿರುವಂಥ ಮಹಾನ್ ಕೃತಿಯಾಗಿತ್ತು 18ನೇ ಶತಮಾನದ ಪ್ರಾರಂಭದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಈ ಒಂದು ಬರಹ ಏನು ಕಲಿಸ್ತದೆ ಅಂದ್ರೆ, ನಾವು ಪರಸ್ಪರರಲ್ಲಿ ವಿಶ್ವಾಸ, ಪ್ರೇಮ ನಮ್ಮ ಪ್ರತಿಯೊಬ್ಬರ ಬದುಕಿನಲ್ಲಿ, ಜೀವನದಲ್ಲಿ ಇರಬೇಕು ಅನ್ನೋದನ್ನು ಒಂದು ಉತ್ತಮ ರೀತಿಯಿಂದ ಅಲ್ಲಿ ನಿವೇದನೆ ಮಾಡಿದ್ದಾರೆ ಜೆ ಮಾರಸ್ ಅವರು. ಎಲ್ಲರಿಗೂ ನಮಸ್ಕಾರ.